Hi friends, welcome back to my channel. Good morning. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ, ಇವತ್ತಿನ ಲಾಗ್ ಬಂದು ಸೊ ಫ್ರೈಡೇ ಲಾಗ್ ಇದ್ದು. ಇವತ್ತು ನಮ್ದು ಹಾಸ್ಪಿಟಲ್ ಕಲೀಗ್ ನೋಡ್ರಿ, ಬ್ರದರ್ದು ಭಾಳ ವರ್ಷದಿಂದ ಅವ್ರನ್ನ ಕೂಡ ಡ್ಯೂಟಿ ಮಾಡ್ಕೊಂಡ್ ಬಂದ್ವಿ. ಅವ್ರದ್ದು ಮ್ಯಾರೇಜ್ ಐತಿ ಇವತ್ತು, ಅದಕ್ಕೆ ಮ್ಯಾರೇಜ್ ಹೊಂಟಿವಿ, ನಾನು ದಿವ್ಯಾ ಹೊಂಟಿವಿ. ಬರ್ರಿ, ಇವತ್ತಿನ ದಿನ ಹೆಂಗೆ ಹೋಗುತ್ತೆ, ಅಲ್ಲಿ ಮ್ಯಾರೇಜ್ ಫಂಕ್ಷನ್ ಹೆಂಗೆಲ್ಲ ಅರೇಂಜ್ ಮಾಡ್ಯಾರ ಎಲ್ಲಾನು ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತಂತ. ನೋಡಿ, ಇವತ್ತಿನ ಲುಕ್ ಈ ಥರ ಐತಿ, ಡ್ರೆಸ್ ಹಾಕೊಂಡು. ಅದ್ರಾಗ ನೋಡ್ರಿ, ಅದು ದೇವರ ಹಿಪ್ಪರಗಿ ಒಳಗೆ ಐತಿ. ಫುಲ್ ಟ್ರಾವೆಲ್ ಮಾಡ್ಕೊಂಡು ಹೋಗ್ಬೇಕು. ಅದ್ರಾಗ ವಾಪಸ್ ಡ್ಯೂಟಿ ಎಂಟ್ರಿಗೆ ವಾಪಸ್ ಬರ್ಬೇಕಂತ ಹೊಂಟೀನಿ. ಏನಾಕದು ಗೊತ್ತಿಲ್ಲ, ಬರೋ ಟೈಮ್ ಆಲ್ರೆಡಿ ತಿರುಗಿ 11 ಗಂಟೆ ಆಯಿತು. ಜಲ್ದಿ ಹೋಗ್ಬೇಕು ಅನ್ಕೊಂಡ್ವಿ. ಸೇಮ್ ಡೈಲಾಗ್ ನೋಡ್ರಿ. ನೋಡ್ರಿ, ಹಂಗೆ ಬ್ಯಾಗ್ ತೊಗೊಂಡು ಹೊಂಟೀನಿ. ಅಲ್ಲೇ ಡ್ಯೂಟಿ ಮ್ಯಾಗೆ ಬ್ಯಾಗ್ ಇಟ್ಟು ಆ ಕಡೆ ಡೈರೆಕ್ಟ್ ಹೋಗ್ಬೇಕತ್ತ, ಯಾಕಂದ್ರೆ ಟೈಮ್ ಭಾಳ ಆಗೈತಿ. ಬರುತ್ತಂತ ತೀರಾ ಲೇಟ್ ಆಗ್ಬೇಕದ. ಬಾ ಪಟ್ಟಿ ಬಾ. ನೋಡ್ರಿ, ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಟೈಮ್ 11:30 ಆಯ್ತು ನೋಡ್ರಿ. ಅಲ್ಲಿ ಇಲ್ಲಿ ಹೋಗಿ ಹಾಸ್ಪಿಟ್ಲಿಗೆ ಅದು ಹೋಗಿ ಬಂದ್ವಿ, ಹಂಗಾಗಿ ಲೇಟ್ ಆಯಿತು. ಇನ್ನು ಬಸ್ ಹುಡುಕಾಡ್ಬೇಕು ನೋಡ್ರಿ. ಇಲ್ಲೊಂದು ದೇವರ ಹಿಪ್ಪರಗಿ ಈ ಕಡೆ ಇರ್ತಾವ ಗೊತ್ತಿಲ್ಲ, ಮೋಸ್ಟ್ಲಿ ಈ ಕಡೆ ಇರ್ಬೋದು ಅನ್ನಿಸ್ತೈತಿ. ದಿವ್ಯಾ, ಅಲ್ಲಿ ಬರ್ದಿರ್ಬೇಕಲ್ಲ ದೇವರ ಹಿಪ್ಪರಗಿ ಅಂತೇಳಿ. ಹಾಂ, ಅಲ್ಲೈತೆ ನೋಡಿ, 36.
2 hours later.
ದೇವರ ಹಿಪ್ಪರಗಿ ಬಂದು ಇಳ್ಕೊಂಡಿವಿ, ಬಟ್ ಅದು ಗೊತ್ತಿಲ್ಲ ನೋಡ್ರಿ ಅಡ್ರೆಸ್ ಕರೆಕ್ಟಾಗಿ. ಆ್ಯಕ್ಚುಲಿ ನಾವು ಅಂಬೇಡ್ಕರ್ ಸರ್ಕಲ್ ಇಳ್ಕೊಬೇಕಾಗಿತ್ತು, ಬಟ್ ಬಸ್ ಸ್ಟ್ಯಾಂಡ್ ಸಮೀಪ ಹೋಗಿ ಅಲ್ಲೇ ರಿಕ್ವೆಸ್ಟ್ ಮಾಡ್ಕೊಂಡು ಹಂಗೆ ಹಿಂಗೆ ಮಾಡಿ ಇಳ್ಕೊಂಡು ಹೊಂಟೀವಿ. ಅಡ್ರೆಸ್ ಕೇಳ್ಬೇಕು ನೋಡ್ರಿ, ಎಲ್ಲಿ ಹೋಗುತ್ತೆ ಗೊತ್ತಿಲ್ಲ, ಕೇಳ್ಕೊಂಡು ಒಟ್ಟು ರೀಚ್ ಆಗ್ಬೇಕು. ಕೇಳ್ಕೊಂಡು ನಡ್ಕೊಂಡು ಹೊಂಟಿವಿ ನೋಡ್ರಿ. ಹಂಗೆ ಹಿಂಗೆ ಮಾಡಿ ಇಲ್ಲಿ ಅಂಬೇಡ್ಕರ್ ಸರ್ಕಲ್ ಸಿಕ್ತು. ಅಲ್ಲಿಂದ ಇಲ್ಲಿಂದ ಏನು ಸಮೀಪ ಐತಿ, ಭಾಳ ಏನು ದೂರ ಆಗಲ್ಲ ಅಂದರು. ಅದಕ್ಕೆ ಹೊಂಟಿವಿ ನೋಡ್ರಿ. ಈಗ ಆಲ್ರೆಡಿ ಟೈಮ್ ಬಂದು 1 ಗಂಟೆ ಆಯಿತು. ಅಲ್ಲಿ ಹೋದ ತಕ್ಷಣ ಅವ್ರಿಗೆ ಭೇಟಿ ಆಗಿಬಿಟ್ಟು ಮ್ಯಾರೇಜ್ ಮುಗ್ಸ್ಕೊಂಡು ಬಂದುಬಿಡ್ತೀವಿ ನೋಡ್ರಿ, ಯಾಕಂದ್ರೆ ಮತ್ತೆ ವಾಪಸ್ ಡ್ಯೂಟಿ ಹೋಗ್ಬೇಕು. ಇಲ್ಲಿ ಯಾವುದೋ ಒಂದು ಕಾಣಕತ್ತದ ನೋಡ್ರಿ ಹಾಲ್, ಮೇ ಬಿ ಇದೇ ಇರಬೇಕು. ಶ್ರೀ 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 ಏನೋ ಏನು 1008 ಪಂಚಾಚಾರ್ಯ ಕಲ್ಯಾಣ ಮಂಟಪ ಅಂತೈತಿ. ಅದ್ರೊಳಗೆ ನೋಡಂಬರ್ ಅದೇ ಇಲ್ಲ ಗೊತ್ತಿಲ್ಲ, ಅದೇ ಇದೆ ಚಲೋ ಆಗುತ್ತೆ, ಜಲ್ದಿ ಹೋಗಿ ಬರೋಕ್ಕಾಗತ್ತೆ. ಇಲ್ಲಿಕಂದ್ರೆ ಹುಡ್ಕಾಡಕ್ಕೆ ಟೈಮ್ ವೇಸ್ಟ್ ಆಗ್ಬಿಡ್ತೈತೆ ನಮ್ಗೆ. ಫೈನಲಿ ಅದೇ ಹಾಲ್ ನೋಡ್ರಿ ಬಂದ್ವಿ. ಇದೇ ನೋಡ್ರಿ ಮದ್ಮಕ್ಳು ನೋಡ್ರಿ, ಇವರೇ ನೋಡಿ ಇರಾನ ಬ್ರದರ್ ಅಂತ ಹೇಳಿ ಮೆಡಿಕಲ್ ಒಳಗೆ ವರ್ಕ್ ಮಾಡ್ತಾರೆ ನೋಡ್ರಿ ನಮ್ಮ ಹಾಸ್ಪಿಟ್ಲ್ ಒಳಗೆ. ಬರೀ ಪಾಟೀಲ್ ಹಾಗೂ ವಟಾರ್ ಅಂತ ನೋಡ್ರಿ, ಅವ್ರ ಮದುವೆ ಸಮಾರಂಭಕ್ಕೆ ಸ್ವಾಗತ ಅಂತ ಬೋರ್ಡ್ ನೋಡಿಕೊಂಡು ಕನ್ಫರ್ಮ್ ಆಯ್ತು ನೋಡ್ರಿ ಇದೆ ಅಂಥೇಳಿ. ಆಲ್ರೆಡಿ ನಮ್ಮದು ಸ್ಟಾಫ್ ಎಲ್ಲ ಬಂದು ನಿಂತಿದ್ರು ನೋಡ್ರಿ. ಗಿರೀಶ್ ಬ್ರದರ್ ಅವರು ಎಲ್ಲ ಬಸ್ಸು ಬ್ರದರ್ ಅದು ಬಂದಿದ್ರು ನೋಡ್ರಿ. ಎಲ್ಲರೂ ಹಾರೈಸ್ರಿ ಮದುಮಕ್ಕಳಿಗೆ, ಈರನ್ ಗೌಡ ಆಮೇಲೆ ವೇದಾ ಇಬ್ಬರಿಗೆ ಹ್ಯಾಪಿ ಮ್ಯಾರಿಡ್ ಲೈಫ್ ನೋಡ್ರಿ. ಒಂದ್ಸರಿ ಆ್ಯಕ್ಚುಲಿ ನೋಡ್ರಿ, ಲೇಟಾಗಿ ಅಪ್ಲೋಡ್ ಮಾಡಾಕತ್ತೀನಿ ವಿಡಿಯೋ ಇದು. ಪ್ರೀವಿಯಸ್ ಲಾಗ್ ಜಾಸ್ತಿ ಇದ್ದು, ನನಗೆ ಪೇಷಂಟ್ ಹಂಗೆ ಹಿಂಗೆ ಅಂತ ಕೆಲಸ ಇತ್ತಲ್ಲ, ಹಾಗಾಗಿ ಲೇಟಾಗಿ ಅಪ್ಲೋಡ್ ಮಾಡಾಕತ್ತೀನಿ ನೋಡ್ರಿ. ಎಲ್ಲ ಆಲ್ಮೋಸ್ಟ್ ಅಲ್ಲೆಲ್ಲ ಮ್ಯಾರೇಜ್ ಸ್ಟಾರ್ಟ್ ಆಗಿತ್ತು. ಮ್ಯಾರೇಜ್ ಅನ್ನೋಕ್ಕೇನು ಅಲ್ಲಿ 1 ಗಂಟೆ ಮೇಲಾಗಿತ್ತು ನೋಡ್ರಿ. ನೋಡ್ರಿ, ಬಸ್ಸು ಬ್ರದರ್ ಇಬ್ಬರಿಗೆ ವಿಶ್ ಮಾಡಾಕತ್ತಾರ. ಎಲ್ಲ ಸ್ಟಾಫ್ನು ಇಲ್ಲೇ ಇದ್ದಾರೆ ನೋಡ್ರಿ. ಮೋಮಿನ್ ಸರ್, ಆಮೇಲೆ ಗಿರೀಶ್ ಬ್ರದರ್, ಬಸ್ಸು ಬ್ರದರ್, ವಿನಯ್ ಬ್ರದರ್ ಬಂದಿದ್ರು. ಎಲ್ಲ ಮುಗಿಸ್ಕೊಂಡು ಅವ್ರಿಗೆ ವಿಶ್ ಮಾಡಿ ನೆಕ್ಸ್ಟ್ ಕೆಳಗೆ ಊಟಕ್ಕೆ ಬಂದ್ವಿ ನೋಡ್ರಿ. ಇಲ್ಲಿ ಚಪಾತಿ, ಬಜ್ಜಿ, ಜಾಮೂನು ಮತ್ತು ಆ್ಯಸ್ ಯೂಸಲ್ ಎಲ್ಲ ಊಟ ಮಾಡಿದ್ವಿ. ಮಾಡಿ ನೆಕ್ಸ್ಟ್ ಮೇಡಮ್ ಅವರು ಬಂದಿದ್ರು ನೋಡ್ರಿ. ಮೇಡಮ್ ಅವ್ರ ಕಾರ್ನಾಗೆ ಹೊಂಟ್ವಿ, ಯಾಕಂದ್ರೆ ಲೇಟ್ ಒಂದು ಆಗಿತ್ತು. ಹಾಗೆ ಮೇಡಮ್ ಬರ್ತೀರೇನಂತಂದ್ರು, ನಮಗೂ ಹೋಗಾಕ ಬಸ್ಸಿಗೆ ಲೇಟ್ ಆಗತ್ತಂತೇಳಿ ಮೇಡಮ್ ಜೊತೆ ಬಂದು ಮ್ಯಾರೇಜ್ಗೆ ಹೋಗಿ ಬಂದ್ವಿ ನೋಡ್ರಿ. ಬರುವಾಗ ಮೇಡಮ್ ಕಾರ್ನೊಳಗೆ ಬಂದ್ವಿ, ಯಾಕಂದ್ರೆ ಲೇಟ್ ಆಗಿತ್ತು. ಮತ್ತು ಅವರು ಹೆಂಗೂ ಬಂದಿದ್ರಲ್ಲ, ಚಲೋ ಆಯ್ತು ನೋಡ್ರಿ, ಜಲ್ದಿ ಡ್ಯೂಟಿಗೆ ಬರಂಗಾಯ್ತು. ಬರೀ 3 ಗಂಟೆ 2:30 ಎಂಟ್ರಿ ಬಂದ್ವಿ ಡ್ಯೂಟಿಗೆ. ಡ್ರೆಸ್ ಚೇಂಜ್ ಮಾಡಿಬಿಟ್ಟಕ್ಕೆ ಮೊದಲು ಈಗ ಡ್ರೆಸ್ ಏನು ಚೇಂಜ್ ಮಾಡಲ್ಲ ನೋಡ್ರಿ, ಯಾಕಂದ್ರೆ ಡೈರೆಕ್ಟ್ ಈ ಕಡೆ ಬಂದೆ. ಆ್ಯಕ್ಚುಲಿ ಬಸ್ ಸ್ಟ್ಯಾಂಡ್ ಒಳಗೆ ನಾನು ಬೈಕ್ ನಿಂದ್ರಿಸಿ ಬಂದೆ, ಸ್ಕೂಟಿ. ಮತ್ತೇನು ಮಾಡೋಕ್ಕಾಗಲ್ಲ, ಮತ್ತೆ ಆ ಕಡೆ ಹೋಗಿದ್ವಿ ಅಂದ್ರೆ ಲೇಟ್ ಆಕತ್ತ, ಮತ್ತೆ ಇಲ್ಲಿ ಬರ್ಬೇಕಾ ಡ್ಯೂಟಿಗೆ ಅಂತೇಳಿ ಮತ್ತೆ ನಮ್ಮ ಮನೆಯವ್ರು ಕಾಲ್ ಮಾಡಿಬಿಟ್ಟು ಹೋಗಿ ಸ್ಕೂಟಿ ತೊಗೊಂಬಾ ಅಂತೇಳಿ ನಾವು ತೊಗೊಂಬರ್ತೀನಿ ಅಂದಾರ. ದಿವ್ಯಾನು ಇಲ್ಲೇ ಕರ್ಕೊಂಬಂದು ಕೂತೀನಿ ನೋಡ್ರಿ, ಈಗ ಮತ್ತೆ ಲೇಟ್ ಆಗತ್ತಂತೇಳಿ. ಬರೀ ಮತ್ತೆ ಡ್ಯೂಟಿ ಮಾಡಿ ಸ್ಟಾರ್ಟ್ ಮಾಡಿ.
7 hours later.
ಫಂಕ್ಷನ್ಗೆ ಹೋಗಿ ಬಂದು ಆಮೇಲೆ ಡೈರೆಕ್ಟ್ ಹಾಗೆ ಡ್ಯೂಟಿಗೆ ಹೋದೆ ನೋಡ್ರಿ. ಬರ್ಬೇಕಾದ್ರೆ ಲೇಟ್ ಆಗಿಬಿಡ್ತು, ಹಂಗೆ ಹೋದೆ ಆ ಕಡೆ. ಮತ್ತು ಚಿನ್ನುಗೂ ಭೇಟಿಯಾಗಿ ನೋಡ್ರಿ, ಇಲ್ಲೇ ಬಿಟ್ಟು ಹೋಗಿದ್ವಲ್ಲ ಬರೋಣ, ಅವ್ರು ಆ ಕಡೆ ಹೋದ್ರು, ನಾ ಆ ಕಡೆ ಹೋದೆ. ಬಂದ ತಕ್ಷಣ ಫುಲ್ ಅದ್ರಾಗ ಎಲ್ಲರೂ ಮ್ಯಾರೇಜ್ಗೆ ಹೋಗ್ಬೇಕಾದ್ರೆ ನೋಡ್ರಿ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಟನೇ ಜಾಸ್ತಿ ಆಗ್ಬಿಡ್ತೈತಿ. ಬರುವಾಗ ಮೇಡಮ್ ಜೊತೆ ಬಂದೆ, ಹಂಗಾಗಿ ಜಲ್ದಿನೇ ಬಂದೆ. ನಾ ಬಸ್ಸಿಗೆ ಹೋಗಿದ್ದು ಇನ್ನೂ ಲೇಟ್ ಆಕಿತ್ತು ನೋಡ್ರಿ ನಾ ಬರ್ಬೇಕಾದ್ರೆ. ಇನ್ನು ಅದು ಕಾರೊಳಗೆ ಬಂದೇವು ಅಂತ ಹೇಳಿ ಜಲ್ದಿ ಬಂದ್ವಿ. ಬಂದ ತಕ್ಷಣ ಡೈರೆಕ್ಟಾಗಿ ಆ ಕಡೆ ಡ್ಯೂಟಿಗೆ ಹೋಗ್ಬಿಟ್ಟೆ. ಮತ್ತು ಸ್ಕೂಟಿ ಆಮೇಲೆ ಧನುಷ್ ತೊಗೊಂಬಂದ. ಬರೀ ಇನ್ನೇನು ಫ್ರೆಶ್ ಅಪ್ ಆಗ್ತೀನಿ. ಅಲ್ಲಿ ಇಲ್ಲಿ ಬಿಸ್ಲಾಗ ಓಡಾಡಿ ಫೇಸ್ ನೋಡ್ರಿ ಫುಲ್ ಟ್ಯಾನ್ ಆಗ್ಬಿಟ್ಟೈತಿ. ಒಂದು ಎರಡು ತಾಸು ನೋಡ್ರಿ ಆ ಕಡೆಯಿಂದ ಈ ಕಡೆ ಓಡಾಡ್ಬೇಕಾದ್ರೆ 2 ತಾಸ್ನಾಗ ಹೋಗಿ ಬರ್ಬೇಕಾದ್ರೆ ಅಷ್ಟೇ ಆಗುತ್ತೆ. ಬಟ್ ಬಸ್ಸಿಗೆ ಹೋಗೋಣ ಸ್ವಲ್ಪ ಅಲ್ಲಿ ಇಲ್ಲಿ ಸ್ಟಾಪ್ ಆಗಿ ಹಂಗೆ ಹಿಂಗಾಗಿ ಲೇಟ್ ಆಗುತ್ತೆ. ಕಾರ್ನಾಗ ಜಲ್ದಿ ಹೋಗುತ್ತೆ ನೋಡ್ರಿ. ಫುಲ್ ಹೆಡ್ಡೇಕ್ ಒಂದು ಆಕತ್ತಿತ್ತು, ಫುಲ್ ಆ ಕಡೆ ಈ ಕಡೆ ಓಡಾಡ್ಬಿಟ್ಟು. ಮತ್ತು ಹಂಗೆ ಒಂದು ಟ್ಯಾಬ್ಲೆಟ್ ತೊಗೊಂಡು ರೆಸ್ಟ್ ಮಾಡಿ ಹಂಗೆ ಕಂಟಿನ್ಯೂ ಡ್ಯೂಟಿಗೆ ಹೋದೆ. ಬರೀ ನೀನು ಫ್ರೆಶ್ ಅಪ್ ಆಗ್ತೀನಿ, ಫ್ರೆಶ್ ಅಪ್ ಆಗಿ ಸಿಗ್ತೀನಿ ಅಂತ. ಬಂದು ಫ್ರೆಶ್ ಅಪ್ ಆದ್ರೆ ನೋಡಿ ಎಷ್ಟೊತ್ತು ಬಿಗ್ ಬಾಸ್ ಮಾಡತ್ತಿದ್ವಿ. ಬರೀ ಈಗ ನಮ್ಮ ಮನೆಯವ್ರು ಒಲ್ಲ ಅನ್ನತ್ತೀರಿ, ಸುಮ್ಮನೆ ತೊಪ್ಪತೈತಿ. ಮತ್ತು ಡೈಲಿ ನೈಟ್ ಏನು ಊಟ ಮಾಡಂಗಿಲ್ಲ, ಬಟ್ ಅವಲಕ್ಕಿ ಮಾಡ್ಯಾರಂತ ಬಿಸಿ ಬಿಸಿ ಅವಲಕ್ಕಿ ಮತ್ತು ಚೋಡ ತಿನ್ನು ಬರ್ರಿ. ನೋಡ್ರಿ ಬಿಸಿ ಬಿಸಿ ಅವಲಕ್ಕಿ ತಿನ್ನು ಬರ್ರಿ. ಅವಲಕ್ಕಿ ಆಮೇಲೆ ಚೋಡ. ಚೋಡ ನೋಡ್ರಿ ಮನೆಯವ್ರು ಮಸ್ತ್ ಮಾಡ್ತಾರೆ ಚೋಡ. ನೋಡಿದ್ರೆ ಫುಲ್ ತಿನ್ಬೇಕು ಅನಿಸ್ತದೆ, ಅಟ್ ಬಾರಿ ಮಾಡ್ತಾರೆ ನೋಡ್ರಿ. ಇವರೇ ನೋಡಿ ಚೋಡ ಮಾಡಿದವ್ರು. ಯಾರಿಗಾರ ರೆಸಿಪಿ ಬೇಕಂದ್ರೆ ಹೇಳ್ರಿ, ಸ್ಪೆಷಲ್ ರೆಸಿಪಿ ಹಾಕ್ತೀವತ್ತ. ಹೌದಲ್ಲಪ್ಪ? ಚೋಡ ಹೆಂಗೆ ಮಾಡ್ತಾರೆ ಗೊತ್ತ ನಿನಗೆ? ಹೆಂಗೆ ಮಾಡ್ತಾರೆ? ಫಸ್ಟ್ ಚುರುಮುರಿ ಹಾಕ್ಬೇಕಾ?
ಎಣ್ಣೆ ಹಾಕ್ಬೇಕು.
ಆಯ್ತಲ್ಲ, ನೀ ಚೋಡ ಹೆಂಗೆ ಮಾಡ್ತಾರ ಅಂತ ಹೇಳೋದ್ರಾಗ ನಂದು ಅವಲಕ್ಕಿ ಆರ್ತದ ಸರಿ, ನಾಷ್ಟ ಮಾಡ್ತೀನಿ ನಾ. ಅವಲಕ್ಕಿ ಆಮೇಲೆ ಒಂದು ಚೋಡ ತಿಂದ ಕಿಶಿಂದ ಮ್ಯಾಗ ಒಂದು ಕಪ್ ಚಹಾ ಕುಡಿಬೇಕು ಅನಿಸ್ತು ನೋಡ್ರಿ ಬಿಸಿ ಬಿಸಿ. ಮತ್ತು ಕ್ಲೈಮೇಟ್ ಇವತ್ತು ಭಾಳ ಕೋಲ್ಡ್ ಐತಿ, ಹಾಗಾಗಿ ಚಹಾ ಕುಡತ್ತೀನಿ ಬರ್ರಿ. ಚಹಾ ಕುಡಿ ರಾತ್ರಿ 11 ಟೈಮ್.